ಮಾಜಿ ಪ್ರಧಾನಿಗೆ ಶುಭ ಕೋರಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಇವತ್ತು ದೊಡ್ಡಗೌಡರ ಹುಟ್ಟುಹಬ್ಬ. ಮಾಜಿ ಪ್ರಧಾನಿಗೆ ಸಿಎಂ ಸಿದ್ದರಾಮಯ್ಯ ಶುಭ ಕೋರಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಬರ್ತ್ಡೇ ವಿಶಸ್ ಅನ್ನ ಮಾಡಿದ್ದಾರೆ. ಉತ್ತಮ ಆರೋಗ್ಯ ಕರುಣಿಸಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. 92ನೇ ಹುಟ್ಟುಹಬ್ಬದ ಸಂಭ್ರಮ ದೇವೇಗೌಡರಿಗೆ. ದೇವರು ಆಯುಸ್ಸನ್ನು ಕೊಟ್ಟು ಅವರಿಗೆ ಆರೋಗ್ಯವನ್ನು ಕೊಡಲಿ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅವ್ರ ಜೊತೆಗಿರುವಂಥ ಫೋಟೋವನ್ನು ಕೂಡ ಅವರು ಶೇರ್ ಮಾಡಿದ್ದಾರೆ. ನಾಡಿನ ಹಿರಿಯ ರಾಜಕಾರಣಿ, ಮಾಜಿ ಪ್ರಧಾನಿಗಳು ಆದಂತಹ HD Deve Gowda ಅವರಿಗೆ ಜನ್ಮದಿನದ ಶುಭಾಶಯಗಳು. ಮತ್ತಷ್ಟು ಕಾಲ ತಮಗೆ ಉತ್ತಮ ಆರೋಗ್ಯ ಮತ್ತು ಆಯಸ್ಸನ್ನು ದೇವರು ಕರುಣಿಸಲಿ ಅಂತೇಳಿ ನಾನು ಹಾರೈಸ್ತೀನಿ ಅಂತೇಳಿ ಸಿಎಂ ಸಿದ್ದರಾಮಯ್ಯ ಅವರು HD ದೇವೇಗೌಡರ ಜೊತೆಗಿರುವಂಥ ಒಂದು ಫೋಟೋವನ್ನು ಹಾಕಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. 92ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ ಮಾಜಿ ಪ್ರಧಾನಿಗಳು. ಅವರು ಪ್ರಧಾನಿಗಳಾದಂಥ ಸಂದರ್ಭದಲ್ಲಿ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಸಾಲು ಸಾಲು ನಾಯಕರು ಕೂಡ ಅವರಿಗೆ ಶುಭ ಕೋರ್ತಾ ಇದ್ದಾರೆ. ಇನ್ನು BY Vijayendra ಅವರು ಕೂಡ ಶುಭಾಶಯ ಕೋರಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ BY Vijayendra ಅವರು ಮಾಜಿ ಪ್ರಧಾನಿಗಳಿಗೆ ಹುಟ್ಟುಹಬ್ಬದ ಶುಭ ಕೋರಿದ್ದಾರೆ. ಸುದೀರ್ಘ ರಾಜಕೀಯ ಅನುಭವವು ಮಹತ್ವದ ಹೆಜ್ಜೆ ಗುರುತುಗಳು. ಮಾಜಿ ಪ್ರಧಾನಿ ದೇವೇಗೌಡರು ನಮಗೆ ಸ್ಫೂರ್ತಿದಾಯಕ ಲೀಡರ್ ಅಂತೇಳಿ ಅವರಿಗೆ ಬರ್ತ್ಡೇ ವಿಶಸ್ ಅನ್ನ ಹೇಳಿದ್ದಾರೆ. ಅವರ ರಾಜಕೀಯ ಕ್ರಿಯಾಶೀಲತೆ ಭವಿಷ್ಯದ ರಾಜಕಾರಣಿಗಳಿಗೆ ಒಂದು ರೀತಿ ಸ್ಫೂರ್ತಿ ಇದ್ದಂತೆ. ಭಗವಂತ ದೇವೇಗೌಡರಿಗೆ ಉತ್ತಮ ಆಯುರ್ ಆರೋಗ್ಯ ಕರುಣಿಸಿ ನಾಡು ದೇಶದ ಬೆಳವಣಿಗೆಗೆ ಸದಾ ಮಾರ್ಗದರ್ಶನ ಕೊಡ್ತಾ ಇರಲಿ ಅಂತೇಳಿ ಅವರು ಪೋಸ್ಟನ್ನು ಮಾಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಶುಭ ಕೋರಿದ್ದಾರೆ BY Vijayendra. ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ BY Vijayendra ಅವರು ಮಾಜಿ ಪ್ರಧಾನಿಗಳಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ್ದಾರೆ. ಅವರು ಕೂಡ ಒಂದು ಫೋಟೋವನ್ನು ಪೋಸ್ಟ್ ಮಾಡಿ ಅದರಲ್ಲಿ ಈ ಎಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿ ಅವರಿಗೆ ಬರ್ತ್ಡೇ ವಿಶಸ್ಸನ್ನು ತಿಳಿಸಿದ್ದಾರೆ. ಹಾಗೆಯೇ ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವಂಥ ವ್ಯಕ್ತಿಗಳು, ಅನೇಕ ಗಣ್ಯರು, ನಾಯಕರು ಎಲ್ಲರೂ ಕೂಡ HD Deve Gowda ಅವರಿಗೆ ಶುಭಾಶಯಗಳ ಪೋಸ್ಟ್ಗಳನ್ನು ಟ್ವೀಟ್ ಮಾಡಿದ್ದಾರೆ. ಅದರ ಜೊತೆಗೆ ಅವರಿಗೆ ಇನ್ನೂ ಉತ್ತಮ ಆರೋಗ್ಯ ಆ ಭಗವಂತ ಕರುಣಿಸಲಿ, ನೀವು ಕೊಡುವಂಥ ಮಾರ್ಗದರ್ಶನ ಇನ್ನೂ ಹಾಗೆ ಮುಂದುವರಿಯಲಿ ಅಂತೇಳಿ ಪೋಸ್ಟನ್ನು ಮಾಡಿದ್ದಾರೆ CM Siddaramaiah, BY Vijayendra, ಪ್ರಧಾನಮಂತ್ರಿಗಳು, ಹಾಗೆಯೇ ಇನ್ನೂ ಬೇರೆ ಬೇರೆ ನಾಯಕರು ಕೂಡ ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಆಮೇಲೆ 1996ರ ಸಂದರ್ಭದಲ್ಲಿ ಏನು ಪ್ರಧಾನಿಗಳಾಗಿದ್ದರು, ಆ ಸಂದರ್ಭದಿಂದಲೂ ಕೂಡ ಒಂದು ರೀತಿ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಅಷ್ಟು ರಾಜಕೀಯ ಮಾಡೋದರಲ್ಲಿ ಪ್ರಧಾನಿಗಳು, ಅಂದರೆ ಮಾಜಿ ಪ್ರಧಾನಿಗಳಾದಂಥ ದೊಡ್ಡಗೌಡರು ಚಾಣಾಕ್ಷರು.
ಕುಟುಂಬಸ್ಥರಿಂದ ತಿರುಪತಿ ವೆಂಕಟೇಶ್ವರನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗಿದೆ. ತಿರುಪತಿಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರ ಬರ್ತ್ಡೇ ಸೆಲೆಬ್ರೇಷನ್ ಆಗಿದೆ. ಇನ್ನು ದೊಡ್ಡಗೌಡರ ಹುಟ್ಟುಹಬ್ಬ ಹಿನ್ನೆಲೆ ಸಂಭ್ರಮ ಮನೆ ಮಾಡಿದೆ. ಕುಟುಂಬಸ್ಥರು ತಿರುಪತಿ ವೆಂಕಟೇಶ್ವರನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಹೇಳಿ ಕೇಳಿ ದೊಡ್ಡಗೌಡರ ಕುಟುಂಬ ದೇವರ ಮೇಲೆ ಭಕ್ತಿ ತುಂಬ ಜಾಸ್ತಿ. ಅದು ಚುನಾವಣೆ ಸಂದರ್ಭ ಇರ್ಬೋದು ಅಥವಾ ಮತ್ತೊಂದು ವಿಚಾರ ಇರ್ಬೋದು, ಯಾವುದೇ ರೀತಿಯಾದಂಥ ಏನೇ ವಿಚಾರಗಳಿದ್ರೂ ಕೂಡ ಮೊದಲಿಗೆ ದೊಡ್ಡಗೌಡರು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾರೆ, ದೇವರ ದರ್ಶನ ಪಡ್ಕೋತಾರೆ. ಹೇಳಿ ಕೇಳಿ ದೊಡ್ಡಗೌಡರ ಕುಟುಂಬನೇ ಒಂದು ರೀತಿ ದೈವ ಭಕ್ತರು, ಎಲ್ಲರೂ ಕೂಡ ಅಷ್ಟು ನಂಬ್ತಾರೆ, ದೇವರಲ್ಲಿ ನಂಬಿಕೆ ಇಟ್ಟಿರುವಂಥ ವ್ಯಕ್ತಿ. ಅದರಲ್ಲಿ ದೊಡ್ಡಗೌಡರು ಕೂಡ ಜಾಸ್ತಿ ದೈವ ಭಕ್ತರು. ಸೊ ಸಹಜವಾಗಿ ತಿರುಪತಿ ವೆಂಕಟೇಶ್ವರನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸೋದ್ರ ಮೂಲಕ ಕುಟುಂಬಸ್ಥರು ಅವರ ಬರ್ತ್ಡೇಯನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಇನ್ನು ಸಾಲು ಸಾಲು ನಾಯಕರು ಕೂಡ ಅವರ ಫೋಟೋವನ್ನು ಹಾಕಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ.